Hi friends, welcome back to Jyothiram Kannada vlogs and recipes. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವಾಗ ಇಲ್ಲಿ ಬೆಳಿಗ್ಗೆನೆ ಕುಂಬಳಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಬೆಂಡೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಬರೀ ಬೆಂಡೆಕಾಯಿಗೆ ಉಪ್ಪು, ಅರಶಿನ ಪುಡಿ ಅಷ್ಟೇ ಹಾಕಿರೋದು. ಈ ಥರ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಮಗ ಕಾಲೇಜ್ಗೆ ಹೋಗೋಕ್ಕೆ ಟೈಮ್ ಆಯಿತು. ಟಿಫನ್ಗೆ ಪಲಾವ್ ಮಾಡಿದ್ದೆ, ವೆಜಿಟೇಬಲ್ ಪಲಾವು. ಅದೇ ಇವಾಗ ಟೈಮ್ ಆಗೋಯ್ತು, 7 ಗಂಟೆ ಆಗೋಯ್ತು. ಅದಕ್ಕೆ ನಾನೇ ತಿನ್ನಿಸ್ತಾ ಇದ್ದೀನಿ, ಬೇಗ ಬೇಗ ಬಿಸಿ ಇತ್ತಂತ ಹೇಳ್ಬಿಟ್ಟು. ಇವಾಗ ಅವನಿಗೆ ತಿನ್ನಿಸ್ಬಿಟ್ಟು ಅವನು ಕಾಲೇಜ್ಗೆ ಹೋದ್ಮೇಲೆ ನೆಕ್ಸ್ಟ್ ಏನು ಕೆಲಸ ಇದೆ ಅದನ್ನು ಮಾಡಬೇಕು. ಸಿಂಪಲ್ಲಾಗಿ ಬೆಂಡೆಕಾಯಿ ಫ್ರೈ ಮಾಡಿದ್ದೆ. ನೋಡಿ, ಇವತ್ತು ಪಲಾವ್ ಮಾಡಿದ್ದೀನಿ,
ಇರು ಹಂಗೆ.
ತರಕಾರಿ ಪಲಾವ್ ಮಾಡಿದ್ದೀನಿ ಇವತ್ತು. ಟೈಮ್ ಆಗೋಯ್ತು ಇವತ್ತು ಕಾಲೇಜ್ಗೆ. ಮ್ಯಾಲೆ ಏನು ತೋರಿಸ್ತಾ ಇದೀಯಾ?
ಟೈಮ್.
ಚೆನ್ನಾಯ್ತಾ? ಏನು ಹೇಳಲೇ ಇಲ್ಲ, ತಿಂತಾ ಇರೋ.
ಜೋರ.
ಇವಾಗ ಬೇಗ ಬೇಗ ಅವನಿಗೆ ತಿನ್ನಿಸ್ಬಿಟ್ಟು ಟೈಮ್ ಆಗೋಗ್ಬಿಡ್ತು. ಆಲ್ರೆಡಿ 7:15 ಆಗ್ತೈತೆ. 7 ಗಂಟೆಗೆಲ್ಲ ಮನೆ ಬಿಡಬೇಕಾಗಿತ್ತು, 7:15 ಆಗ್ಬಿಡ್ತು. 8:15ಗೆ ಕಾಲೇಜ್ ಬಸ್ ಬರುತ್ತೆ, ಅಷ್ಟೊತ್ತಿಗೆ ಇವನು ಹೋಗಬೇಕು. ಅದಕ್ಕೆ ಇವಾಗ ಬೇಗ ಬೇಗ ತಿನ್ನಿಸ್ತಾ ಇದ್ದೀನಿ. ತಿಂದ್ಬಿಟ್ಟು ಇವಾಗ ಅವನು ಹೋಗ್ತಾನೆ. ಅವನು ಹೋದ್ಮೇಲೆ ನೆಕ್ಸ್ಟ್ ಏನು ಮಾಡೋದಂತ, ನೆಕ್ಸ್ಟ್ ಯಾವ ಕೆಲಸ ಅಂತ ಯೋಚನೆ ಮಾಡಬೇಕು. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ತಿನ್ನಿಸ್ತಾ ಇದ್ದೀನಿ. ಅವನಿಗೆ ತಿನ್ನಿಸ್ತಾ ಇರೋದಕ್ಕೆ ನನ್ನ ಮಗಳು ನನಗೇನು ತಿನ್ನಿಸು, ಇವಾಗ ಅವನಿಗೆ ತಿನ್ನಿಸ್ತಾ ಇದೆಯಾ, ನನಗೂ ತಿನ್ನಿಸ್ಬೇಕು ಅಂತ ಹೇಳ್ತಾ ಇದ್ದಾಳೆ. ಅವಳಿಗೂ ಸ್ಕೂಲಿಗೆ ಟೈಮ್ ಆಯಿತು, ಆದರೂ ನನಗೆ ವಿಡಿಯೋ ಮಾಡಿಕೊಡ್ತಾ ಇದ್ದಾಳೆ. ಈಗ ವಿಡಿಯೋ ಮಾಡಿಕೊಟ್ಬಿಟ್ಟು ಅವಳು ಇವಾಗ ಸ್ಕೂಲ್ಗೆ ರೆಡಿ ಆಗಬೇಕು. ಆಮೇಲೆ ನೋಡಿ, ಇವಾಗ ಮಧ್ಯಾಹ್ನ ಇದು ಗೆಣಸು ತಂದಿದ್ದೆ ನಾನು, ಮರಗೆಣಸು, ಅದನ್ನು ಬೇಯಿಸ್ತಾ ಇದ್ದೀನಿ. ಇವಾಗ ಟೈಮ್ 1:30 ಆಗಿದೆ. ಇವಾಗ ಗೆಣಸು ಬೇಯಿಸಿ ಇದನ್ನು ಊಟ ತಿನ್ನಬೇಕು. ಊಟಗೆ ಬೆಳಿಗ್ಗೆ ಮಾಡಿರೋದೇ ಸ್ವಲ್ಪ ಪಲಾವು ಎಲ್ಲ ಇತ್ತು, ಅದನ್ನೇ ತಿಂದು ಅದ್ರ ಜೊತೆಗೆ ಗೆಣಸು ತಿಂದು. ನನಗೆ ತುಂಬ ಫೇವ್ರೆಟ್ ಮರಗೆಣಸು, ಸ್ವೀಟ್ ಗೆಣಸೆಲ್ಲ ನನ್ನ ಫೇವ್ರೆಟ್ಟು. ನಾನು ಯಾವಾಗ ಗೆಣಸು ನೋಡಿದ್ರೂ ತೊಗೊಂಬರ್ತಾ ಇರ್ತೀನಿ. ನೋಡಿ, ಇವಾಗ ಇದು ಬೆಂದಿದೆ. ಇವಾಗ ಪ್ಲೇಟ್ಗೆ ಹಾಕ್ಕೊಂಡು ಮಲ್ಕೊಂಡಿದ್ದೆ ಗೆಣಸು ಬೇಯಿಸೋಕ್ಕಿಟ್ಟು. ಇವಾಗ ಪ್ಲೇಟ್ಗೆ ಹಾಕಿ ಗೆಣಸು ಇವಾಗ ತಿಂತೀವಿ ಫ್ರೆಂಡ್ಸ್. ನನ್ನ ಫೇವ್ರೆಟ್ ಮರಗೆಣಸು, ಸ್ವೀಟ್ ಗೆಣಸು. ಯಾವ ಗೆಣಸಾದರೂ ನೋಡಿದ್ರೆ ತೊಗೊಂಡು ಬಂದು ನಾನೇ ಜಾಸ್ತಿ ತಿನ್ನೋದು. ನಮ್ಮ ಮನೆಯಲ್ಲಿ ಎಲ್ಲರೂ ಒಂದೊಂದು ಪೀಸ್ ತಿಂತಾರೆ, ಜಾಸ್ತಿ ನಾನೇ ತಿನ್ನೋದು.
ನೋಡಿ, ಇವಾಗ ಚೆನ್ನಾಗಿ ಬೇಯಿಸಿದ್ದೀನಿ. ಇವಾಗ ಬಿಸಿ ಬಿಸಿ ಗೆಣಸು ತಿನ್ನೋದು, ಅದ್ರ ಜೊತೆಗೆ ಬೆಳಿಗ್ಗೆ ಮಾಡಿದ್ದು ಸ್ವಲ್ಪ ಪಲಾವ್ ಇದೆ. ಪಲಾವ್ ಎಲ್ಲ ತಿಂದರೆ ಮಧ್ಯಾಹ್ನದ ಊಟ ಆಯಿತು. ಆಮೇಲೆ ರಾತ್ರಿ ಏನಾದರೂ ಬೇರೆ ಮಾಡ್ಕೋಬೇಕು. ಇವಾಗ ಗೆಣಸು ಹಾಕ್ಕೊಂಡು ಇವ್ರಿಗೆಲ್ಲ ಕೊಡ್ತಾಯಿದ್ದೀನಿ. ಕೊಟ್ಬಿಟ್ಟು ಬಂದು ಇವಾಗ ನಾನು ಒಂದು ಗೆಣಸು ಹಾಕ್ಕೊಂಡು ತಿಂತೀನಿ. ಇವಾಗ ಗೆಣಸು ಕೊಟ್ಬಿಟ್ಟು ಬಂದೆ. ಇವಾಗ ಮಿಕ್ಕಿರೋ ಗೆಣಸೆಲ್ಲ ನೀರಿಂದ ಈಚೆ ತೆಗಿತಾ ಇದ್ದೀನಿ. ಅದೇ ನೀರಲ್ಲೇ ಬಿಟ್ಟರೆ ತಿರ್ಗಾ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಆ ನೀರಲ್ಲಿ ಉಪ್ಪಿರುತ್ತಲ್ಲ, ಬೆಂದಮೇಲೆ ಅದೇ ನೀರಲ್ಲೇ ಬಿಡಬಾರ್ದು. ಅದರಲ್ಲೇ ಬಿಟ್ಟರೆ ತಿರ್ಗಾ ಉಪ್ಪು ಹಿಡ್ಕೊಂಡು ಬಿಡುತ್ತೆ ಅಂತ ಎಲ್ಲ ತೆಗೆದು ಇವಾಗ ಆ ಕಡೆ ಕುಕ್ಕರ್ ಮುಚ್ಚಳದ ಮೇಲೆ ಇಡ್ತಾಯಿದ್ದೀನಿ. ಸ್ವಲ್ಪ ಆರಿದ ಮೇಲೆ ತಿಂದರೆ ಚೆನ್ನಾಗಿರುತ್ತೆ. ನೀರಿಂದ ಎಲ್ಲ ಈಚೆ ತೆಗೆದು ಅಲ್ಲಿಟ್ಬಿಟ್ಟು ಆಮೇಲೆ ನಾನು ತಿಂತೀನಿ. ಇವಾಗ ನೋಡಿ, ಗೆಣಸೆಲ್ಲ ತಿಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಇವಾಗ ಎದ್ದೆ. ಸೆಕೆ ಅಂದರೆ ಸೆಕೆ ಫ್ರೆಂಡ್ಸ್, ಎಷ್ಟು ಸೆಕೆ, ಸೆಕೆಗೆ ಒಳ್ಳೆ ನಿದ್ದೆ ಬರುತ್ತೆ. ಮಲ್ಕೊಂಡಿದ್ದು ಇವಾಗ ಎದ್ದಿದ್ದೀನಿ. ಇವಾಗ ಎದ್ದು ಡ್ರೆಸ್ ಚೇಂಜ್ ಮಾಡಿ ಇವಾಗ ಏನಾದರೂ ನೈಟ್ಗೆ ಏನಾದರೂ ಮಾಡಬೇಕು. ನೋಡಿ, ಇವಾಗ ನೈಟ್ಗೆ ಇಲ್ಲಿ ಸ್ವಲ್ಪ ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ. ನಾನು ಸಿಂಪಲಾಗಿ ಬೀನ್ಸ್ ಪಲ್ಯ ಮಾಡ್ತೀನಿ. ಬೀನ್ಸ್ನ ಬೇಯಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಉದ್ದಿನಬೇಳೆ, ಸಾಸಿವೆ, ಒಂದೇ ಒಂದು ಮೆಣಸಿನ್ಕಾಯಿ, ಕಾಯಿ ತುರಿ ಇಷ್ಟೇ ಹಾಕ್ತೀನಿ. ಇಷ್ಟು ಹಾಕ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ ಇಲ್ಲಿ ಬೀನ್ಸ್ ಪಲ್ಯ. ಸಿಂಪಲ್ಲಾಗಿ ಅರ್ಜೆಂಟಲ್ಲಿ ಬೇಕು ಅಂದರೆ ಈ ರೀತಿ ನಾನು ಬೀನ್ಸ್ ಪಲ್ಯ ಮಾಡ್ತೀನಿ, ಬೇಗ ಆಗುತ್ತೆ. ಬೀನ್ಸ್ ಪಲ್ಯ ಮಾಡಿ ಸ್ವಲ್ಪ ರಸಮ್ ಇತ್ತು, ಅದಕ್ಕೆ ಬೀನ್ಸ್ ಪಲ್ಯ ಮಾಡಿ ಮುದ್ದೆ ಮಾಡಿದ್ದೀನಿ. ಇಷ್ಟೇ ವಿಡಿಯೋ ಮಾಡೋಕ್ಕಾಗಿದ್ದು. ಮತ್ತು ನಾನು ನಿಮಗೆ ಸಿಗ್ತೀನಿ, ಬೆಳಿಗ್ಗೆ ಸಿಗ್ತೀನಿ. ನೋಡಿ, ಇವಾಗ ಬೆಳಿಗ್ಗೆ.
ಹಾಯ್ ಫ್ರೆಂಡ್ಸ್, ಇವಾಗ ಬೆಳಿಗ್ಗೆ ನೋಡಿ ನನ್ನ ಮಗಳು ಗಂಜಿ ಕುಡಿತಾ ಇದ್ದಾಳೆ. ಬೆಳಿಗ್ಗೆ ರಾಗಿ ಗಂಜಿ. ನಾನು ಜೀನಿ ಹಾಕ್ಕಂಡ
ಅದು ಒಂದು ಸ್ಪೂನು, ಇದು ಒಂದು ಸ್ಪೂನ್.
ಕುಡಿ, ಬೇಗ ತೋರಿಸ್ತೀನಿ. ನೋಡಿ, ಗಂಜಿ, ರಾಗಿ ಗಂಜಿ ಕುಡಿತಾ ಇದ್ದಾಳೆ. ಟಿಫನ್ಗೆ ಇನ್ನೂ ಏನು ಮಾಡಿಲ್ಲ. ನನ್ನ ಮಗ ಅನ್ನ ಮಾಡಿದ್ದಾನೆ, ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ಆಗಲೇ ಟೈಮು 10:30 ಆಯಿತು. 10:30 ಆಯಿತು. ಇವಾಗ ಏನಾದರೂ ಸಾಂಬಾರು ಮಾಡಬೇಕು. ಇವತ್ತು ಸಂಡೇ, ಏನೂ ಸ್ಪೆಷಲ್ ಇಲ್ಲ. ನೋಡಬೇಕು, ಏನಾದರೂ ಸ್ಪೆಷಲ್ ಮಾಡಿದ್ರೆ ಆಮೇಲೆ ನಿಮಗೆ ತೋರಿಸ್ತೀನಿ.
ನಿನ್ನೆ ನೈಟು ಹುಳ್ಳಿಕಾಯಿ ಪಲ್ಯ, ಸ್ವಲ್ಪ ರಸಮು, ಮುದ್ದೆ ಮಾಡಿದ್ದೆ. ಇವಾಗ ಬೆಳಿಗ್ಗೆ ಇಷ್ಟೊತ್ತಾಯಿತು, ಇನ್ನೂ ಯಾರು ಕೂಡ ಏನು ತಿಂದಿಲ್ಲ. ನನ್ನ ಮಗಳು ಮಾತ್ರ ರಾಗಿ ಗಂಜಿ ಮಾಡ್ಕೊಂಡು ಕುಡಿತಾ ಇದ್ದಾಳೆ. ನನ್ನ ಮಗ ನೋಡಿ ನೆಲ ಒರೆಸ್ತಾ ಇದ್ದಾನೆ, ತೋರಿಸ್ತೀನಿ ರೀ. ಎಷ್ಟು ಕೆಲಸ ಮಾಡ್ತಾನೆ ಗೊತ್ತಾ? ನೆಲ ಒರೆಸ್ತಾ ಇದ್ದಾನೆ. ಬೆಳಿಗ್ಗೆನೆ ಎದ್ದು ನೀಟಾಗಿ ಕಸ ಎಲ್ಲ ಗುಡಿಸಿ ಅನ್ನಕ್ಕಿಟ್ಟು ಅನ್ನ ಮಾಡಿ ಇವಾಗ ನೆಲ ಒರೆಸ್ತಾ ಇದ್ದಾನೆ ಮೈ ಸನ್. ಸಿ, ಬೆಳಿಗ್ಗೆನೆ ಎದ್ದು ಕಸ ಹಾಕ್ಬಿಟ್ಟು ಬಂದ. ಇವಾಗ ಅನ್ನ ಮಾಡಿ ಕಸ ಗುಡಿಸಿ. ಸಾಂಬಾರು ಏನು ಮಾಡ್ತೀಯಾ?
ಸಾಂಬಾರು ಏನು ಮಾಡಲ್ಲ, ನೀನು ಮಾಡ್ತೀನಿ.
ಬರೀ ಅನ್ನ ತಿನ್ನೋದ ನಾವು?
ಹ್ಞೂ.
ಏನಾದರೂ ಸಾರು ಮಾಡು.
ಆಯ್ತು.
ಏನು ಸಾರು ಮಾಡ್ತೀಯಾ? ಮಾಪು ಹಿಡ್ಕೊಳಕ್ ಬರಲ್ಲ ನಿನಗೆ.
ಚಿಕನ್ ಸಾರು ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಚಿಕನ್ನೇ ತಂದಿಲ್ಲ, ಚಿಕನ್ ಸಾರು ಮಾಡ್ತಾನಂತೆ. ಚಿಕನ್ ಇಲ್ಲದೆ ಅಷ್ಟು ಜೋರಾಗಿ ಪ್ರೆಸ್ ಮಾಡಬೇಡ ಚಿನ್ನು, ಮುರಿದೋದ್ರೆ ಅದು.
ಅದು
ನೀನು ಸುಮ್ಮನೆ ಹೋಗಮ್ಮ.
ಪ್ರೆಸ್ಟೀಜಿಂದ ತಂದಿರೋದು ಫ್ರೆಂಡ್ಸ್ ಮಾಪ್ ಅದು. 1500 ರುಪೀಸು. ಎಷ್ಟು ಜೋರಾಗಿ ಪ್ರೆಸ್ ಮಾಡ್ತಾನೆ, ಮುರಿದೋದ್ರೆ ಏನು ಮಾಡಬೇಕು? ಏನು ಮಾಡಬೇಕು?
ಒಂಚೂರು.
ಕುಣ್ಸಿದೀಯ ಅಂತ ಚೆನ್ನಾಗಿ ಉಗಿತಾರೆ ನೋಡಿ.
ಮುರಿದೋದ್ರೆ ಏನು ಮಾಡ್ಬೇಕು ಫ್ರೆಂಡ್ಸ್? ಎಷ್ಟು ಜೋರಾಗಿ ಪ್ರೆಸ್ ಮಾಡ್ತಾನೆ ಮಾಪ್ನ.
ಅವಳು ಚೆನ್ನಾಗಿ ಕುಣ್ಸಿ ತಿಂತೀಯ ಅಂತ ಉಗಿತಾರೆ ನೋಡಿ.
ಹೋಗಿ ಇವತ್ತು ಕಟ್ಟಿಂಗ್ ಮಾಡಿಸ್ಕೊಂಬ.
ಇಲ್ಲ ಇಲ್ಲ, ಕಾಸು
ನೋಡಮ್ಮ, ಬಿಸ್ಕೆಟ್ ತೆಗ್ದವನೆ.
ಯಾಕೆ ಬಿಸ್ಕೆಟ್ ತೆಗ್ದಿದ್ಯಾ?
ನನಗೆ ಅದು.
ಹೌದು.
ಅದರಲ್ಲಿ ಒಂದೆರಡು ಕೊಡು ನನಗೂ.
ಹ್ಞೂ, ಫ್ಯಾನ್ ಹಾಕಮ್ಮ ಸಾಕು.
ಯಾಕಮ್ಮ?
ಬೇಡ, ನಾನು ನೈಟ್ ಗಂಜಿ ಕುಡ್ದಿದ್ದೀನಿ ಫ್ರೆಂಡ್ಸ್, ನನಗೆ ಗಂಜಿ ಬೇಡ.
ನೀನು ಮಾತ್ರ ಕೊಟ್ಟೆ.
ನೈಟ್ ಊಟ ಮಾಡಲಿಲ್ಲ. ಜೀನಿ ತಂದಿಟ್ಕೊಂಡಿದ್ದೀನಿ, ಜೀನಿ ಕುಡ್ದಿದ್ದೀನಿ ನಾನು ನೈಟ್. ಇವಾಗ ಬೆಳಿಗ್ಗೆ ಬಿಸಿ ನೀರು ಕಾಯಿಸ್ಕೊಟ್ಟಿದ್ಲು, ಬಿಸಿ ನೀರು ಕುಡಿಲಿಲ್ಲ ಇವತ್ತು, ಸ್ಕಿಪ್ ಆಗೋಯ್ತು.
ಕೊಡ್ತಿಲ್ಲ.
ತಗೊಂಬೋಗ, ಅಲ್ಲೇ ಇರ್ಬೇಕು, ಕುಡಿತೀನಿ. ಹೋಗು, ಬಿಸಿ ಇರ್ತೈತಿ ಇನ್ನು, ಬಿಸಿ ಇರ್ತೈತೆ, ಹೋಗ್ ತಾಂಬ.
ಕಷ್ಟಪಟ್ಟು ಬೆಳಗ್ಗೆ ಎದ್ದು
ಫ್ಯಾನ್.
ಪರವಾಗಿಲ್ಲ, ಹೋಗಿ ಇನ್ನೊಂದ್ಸತಿ ಒರೆಸ್ಲಿ.
ಇಲ್ಲ, ಫ್ಯಾನ್ ಹಾಕಮ್ಮ ಸಾಕು.
ಬಿಸಿ ನೀರೇ ಕಾಯಿಸ್ಕೊಟ್ಟಿದ್ಲು ಬೆಳಿಗ್ಗೆನೆ, ನಾನು ಬಿಸಿ ನೀರೇ ಕುಡ್ದಿಲ್ಲ ಫ್ರೆಂಡ್ಸ್.
ಒಂದೇ ಸತಿ ಅಮ್ಮ ಒರ್ಸು.
ಇವತ್ತು ಲೇಟಾಗೆದ್ದು. ಅಲ್ಲಿ ಬಿಸಿನೀರು ತಂದು ಕೊಡ್ಚಿನ್ನು ನೋಡಿ, ಇನ್ನ ಬಿಸಿ ಇರ್ತೈತ ಇದ್ರಲ್ಲಿ ಹಾಕೋಳು ಗ್ಲಾಸಲ್ಲಿ. ಇವಾಗ ಕುಡಿತೀನಿ. ಇವಾಗ 11 ಗಂಟೆ ಆತೈತೆ, ಇವಾಗ ಬಿಸಿ ನೀರು ಕುಡಿತಾ ಇದ್ದೀನಿ ನಾನು.
ನಿನ್ನೆ ಮೊನ್ನೆ ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಅಯ್ಯೋ, ಮಾತಲ್ಲ.
ನೋಡಿ ಫ್ರೆಂಡ್ಸ್, ಬಿಸಿ ನೀರು ತಂದ್ಕೊಡು ಅಂದರೆ ತಣ್ಣೀರು ತಂದು ಕೊಟ್ಟವನೆ. ಇದು ತಣ್ಣೀರ್ದು ಫ್ಲಾಸ್ಕ್, ಇದರಲ್ಲಿ ಬಿಸಿ ನೀರು ಹಾಕೋಕ್ಕಾಗಲ್ಲ. ಇದು ಬಿಸಿ ನೀರ್ದು. ನನ್ನ ಮಗ ಪ್ರಾಜೆಕ್ಟ್ ಮಾಡಿದ್ದಾನೆ, ತೋರಿಸ್ತೀನಿ ರೀ. ಏನು ಪ್ರಾಜೆಕ್ಟ್ ಇದು?
ಲೈಟ್.
ಲೈಟ್ ಹತ್ಕೊಳೋದು.
Parallel connection.
ಏನು?
Series parallel connection.
ಏನೋ ಸೀರಿಯಲ್ ಅಂತೆ ಫ್ರೆಂಡ್ಸ್. ನೋಡಿ, ಇವಾಗ ಒಂದು ಬಲ್ಪ್ ಬರ್ನಾಗೈತೆ. ಇದೊಂದು, ಆಮೇಲೆ ಇದೊಂದು, ಎರಡು ಸೇಮೇ, ಕಲರ್ ಬೇರೆ ಬೇರೆ ಅಷ್ಟೇ. ಇದು ಕಾಲೇಜಲ್ಲಿ ಇದು ಪ್ರಾಜೆಕ್ಟ್ ಕೊಟ್ಟಿದ್ರು. ಇದಿವಾಗ ಮುಗಿಸಿದಾನೆ. ಇದನ್ನು ಮಂಡೇ ತಗೊಂಡೋಗ್ತಾನೆ. ಏನು ಪ್ರಾಜೆಕ್ಟ್ ಇದು?
ಇಲ್ಲಿ.
ಏನೋ ಏನದು?
Series circuit connection.
ಇದು ಪ್ರಾಜೆಕ್ಟ್ ಕೊಟ್ಟಿದ್ರು, ಇದು ಮಾಡಿದ್ದಾನೆ ಫ್ರೆಂಡ್ಸ್.
ಇದು ಬೇರೆ, ಅದು ಬೇರೆ.
ಅವತ್ತು ದೊಡ್ಡ ಪ್ರಾಜೆಕ್ಟ್ ಮಾಡಿ.
ಅದರಲ್ಲಿನೂ ಒಂದು ಬಲ್ಪ್ ಬರ್ನ್ ಮಾಡಿ ಇಕ್ಕಿದ್ದಾನೆ. ಯಾವುದು ಪ್ರಾಜೆಕ್ಟ್ ಮಾಡ್ತೀನಿ ಅಂತ ತರೋದು. ಹೋದ ಸತಿ ಒಂದು ಪ್ರಾಜೆಕ್ಟ್ ಮಾಡ್ದ, ಅದೂ ಸಕ್ಸಸ್ ಆಗಲೇ ಇಲ್ಲ.
ಅದು ಚಪ್ಪಳೆ ಹೊಡೆದ.
ಮನೆಯಲ್ಲೇ ಹೋಯ್ತು, ಎಲ್ಲ ಹೋಯ್ತು. ಇವಾಗ ಮಾಡಿದ್ದಾನೆ. ಅದು ಎರಲ್ಲೂ ಒಂದು ಬಲ್ಪ್ ಬರ್ನು. ಅಪ್ಪ ಹೇಳ್ತು ಒಂದು ಬಲ್ಪ್ ತಂದು ಹಾಕ್ಬೇಕಂತ ಹೊಸದು.
ಹಾಂ.
ಹಾಂ, ಬಿಸಿ ಇದೆ ಇನ್ನು. ಬೆಳಿಗ್ಗೆ ಕಾಯಿಸಿರೋದು, ಇನ್ನೂ ಬಿಸಿ ಇದೆ. ಇವಾಗ ಬಿಸಿನೀರು ಕುಡಿದು ನನ್ನ ಮಗ ಸಾಂಬಾರು ಮಾಡ್ತಾನೆ, ಊಟ ಮಾಡೋದು.
ಸಾರು ಮಾಡ್ತೀಯಾ? ನೀನು ಮಾಡೋದು.
ನಾನು ಮಾಡಲ್ಲ ಇವತ್ತು, ರೆಸ್ಟ್ ನನಗೆ.
ಅದಕ್ಕೂ ನಾನು ಗಂಜಿ ಕುಡಿತಾ ಇದ್ದೀನಿ.
ಕುಡಿ. ಬೇಡ, ಇವಾಗ ಬಿಸಿನೀರು ಕುಡಿತಾ ಇದ್ದೀನಿ, ಆಮೇಲೆ ತಿಂತೀನಿ.
ನಂಗೆ ಕೊಡು. ನಾನು ನೋಡಮ್ಮ.
ಕೊಡ್ತಾನಿರು.
ಯಾಕೆ ಜೊತೆ ಬಿಟ್ಟ ಇವನು ಈ ಥರ ಮಾಡ?
ನಿನ್ನೆ ಮೊನ್ನೆ ಎಲ್ಲ ವಿಡಿಯೋನೇ ಮಾಡಾಕ್ಲಿಲ್ಲ. ಸ್ವಲ್ಪ ಏನು ಕೆಲಸ ಇತ್ತು ಚಿನ್ನು ನಿನ್ನೆ ಮೊನ್ನೆ ಎಲ್ಲ?
ಕೆಲ್ಸಕ್ಕೆ ಹೋಗಿದ್ದೆ ಅದೇ.
ವಿಡಿಯೋನೇ ಮಾಡಿಲ್ಲ ಫ್ರೆಂಡ್ಸ್. ಹಾಂ, ಇವತ್ತೊಂದು ವಿಡಿಯೋ ಹಾಕಬೇಕು.
ನನಗೆ ಎರಡು ಕೊಡು ಸಾಕು, ಭಾಗ ಮಾಡಬೇಡ.
ಏನು ವಿಡಿಯೋ ಮಾಡಾಕೋದು? ಏನು ಕಂಟೆಂಟೇ ಇಲ್ಲ ಫ್ರೆಂಡ್ಸ್. ಏನಾದರೂ ಕಂಟೆಂಟ್ ಇದ್ದರೆ, ನೀವೇನಾದರೂ ಸಜೆಸ್ಟ್ ಮಾಡಿದ್ರೆ, ಯಾವ ಥರ ವಿಡಿಯೋ ಬೇಕು, ಕಂಟೆಂಟ್ ಇದ್ರ ಬಗ್ಗೆ ಮಾಡಿ, ಈ ಥರ ರೆಸಿಪಿ ಮಾಡಾಕಿ ಅಂತಂದರೆ ಮಾಡ್ಬೋದು.
ಸಾಕು ನಂಗೆ.
ಆಮೇಲೆ ಏನು ಸಾಂಬಾರು ಮಾಡ್ತಾನೆ, ಏನು ಅಡುಗೆ ಮಾಡ್ತಾನೆ ನನ್ನ ಮಗ, ಆಮೇಲೆ ಸಿಗ್ತೀನಿ ನಾನು. ಓಕೆ, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇವತ್ತೇನು ಕಂಟೆಂಟ್ ಇಲ್ಲ, ಇವತ್ತೇನು ಸುಮ್ಮನೆ ಸಿಂಪಲ್ ವಿಡಿಯೋ, ಚಿಕ್ಕ ಚಿಕ್ಕದಾಗಿ ನಿನ್ನೆ ಮೊನ್ನೆದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ಇವಾಗ ಹಾಕ್ತಾಯಿದ್ದೀನಿ. ಯಾರು ಬೇಜಾರು ಮಾಡ್ಕೋಬೇಡಿ. ನನ್ನ ಚಾನಲ್ಗೆ ಯಾರ್ಯಾರಿಗೆ ಇಷ್ಟ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ವಿಡಿಯೋ ಹಾಕಿದ್ರೆ ಅದು ನಿಮಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ಲೀಸ್ ನನಗೆ ಏನಾದರೂ ಸಜೆಷನ್ ಕೊಡಿ, ಈ ಥರ ವಿಡಿಯೋ ಮಾಡಿ ಅಂತ, ಅದನ್ನು ಮಾಡ್ತೀನಿ. Bye friends. ನನ್ನ ಮಗ ನೋಡಿ ನೀರಲ್ಲಿ ತಿಂತಾ ಇದ್ದಾನೆ ಬಿಸ್ಕೆಟು, ತೋರಿಸ್ತೀನಿ ರೀ. ನೀರಲ್ಲಿ ಬಿಸ್ಕೆಟ್ ತಿಂತಾ ಇದ್ದಾನೆ. ನಾವೆಲ್ಲ ಚಿಕ್ಕ ಹುಡುಗರೆಲ್ಲ ಅದೇ ಥರ ನೀರಲ್ಲೇ ತಿಂತಾಯಿದ್ವಿ ಅವಾಗೆಲ್ಲ. ಹಾಲೆಲ್ಲ ತರೋದು ಕಷ್ಟ ಅಂತ ನೀರಲ್ಲಿ ತಿಂತಾಯಿದ್ವಿ, ಬಿಸಿ ನೀರಲ್ಲಿ ತಿಂತಾಯಿದ್ವಿ. ಬಿಸಿ ನೀರಲ್ಲಿ. ಇವನು ತಣ್ಣೀರಲ್ಲಿ ತಿಂತಾ ಇದ್ದಾನೆ ನೋಡಿ. ಹಾಲಿಲ್ವಾ ಚಿಂಟು?
ಅಪ್ಪಂಗೆ ಇಷ್ಟ ಇರೋದು.
ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹೀಗೆ ನನಗೆ ಸಪೋರ್ಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.